ಹಳೆಯ ವರ್ಷದಲ್ಲಿ ಬರಗಾಲ ಇದ್ದ ಕಾರಣ ಮಳೆ ಬೆಳೆ ಇಲ್ಲದೆ ರೈತರು, ಜನ ಜಾನುವಾರುಗಳು ಕಂಗಾಲಾಗಿದ್ದು, ನೂತನ ವರ್ಷದಲ್ಲಾದರೂ ಉತ್ತಮ ಮಳೆಯಾಗಿ ನಾಡಿನ ಎಲ್ಲಾ ವರ್ಗದ ಜನರು ಸಮೃದ್ಧಿಯಾಗಿ ಇರಲಿ ಎಂದು ಬೆಳಕವಾಡಿ ಪೊಲೀಸ್ ಠಾಣಾ ಪಿಎಸ್ಐ ವಿಶಿ ಅಶೋಕ್ ಮಳವಳ್ಳಿಯಲ್ಲಿ ಶುಭ ಹಾರೈಸಿದ್ದಾರೆ. ತಾಲೂಕಿನ ಸರಗೂರು ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಇಂದು ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಬಳಿಕ ಮಾತನಾಡಿದ ಅವರು, ಒಂದು ಸಹಕಾರ ಸಂಘವೆಂದರೆ ಅಲ್ಲಿ ಭ್ರಷ್ಟಾಚಾರವೇ ಹೆಚ್ಚುತ್ತಿರುವ ಕಾಲದಲ್ಲಿ ಸಂಘದ ಅಧ್ಯಕ್ಷರಾದ ವಿ ಕೆ ಸುಬ್ರಹ್ಮಣ್ಯ ರಾಜೇ ಅರಸ್ರವರ ನೇತೃತ್ವದಲ್ಲಿ ಉತ್ತಮ ಆಡಳಿತ ಮಂಡಳಿಯವರ ಜೊತೆ ಸೇರಿ ತಮ್ಮ ವೈಯಕ್ತಿಕ ಹಲವು ಜನಪರ ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿರುವುದು ಶ್ಲಾಘನೀಯವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಾದರೂ ಉತ್ತಮ ಮಳೆ ಬೆಳೆಯಾಗಿ ಜನರು ಸಮೃದ್ಧಿಯಿಂದ ಇರಲಿ ಎಂದು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದರು.
ಆ, ಹೊಸ ವರ್ಷದಲ್ಲಿ ಎಲ್ಲ ನಮ್ಮ ಸದಸ್ಯರುಗಳಿಗೆ, ನಿರ್ದೇಶಕರುಗಳಿಗೆ, ಈ ಗ್ರಾಮದವರೆಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಡಲಿ. ಈ ವರ್ಷ ಸ್ವಲ್ಪ ಬರಗಾಲ ಇತ್ತು. ಈ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಳ್ಳೆ ಮಳೆ ಬೆಳೆ ಮಳೆಯಾಗಿ ಎಲ್ಲ ರೈತರುಗಳಿಗೆ ಒಳ್ಳೆ ಬೆಳೆಯಾಗಿ ಅವ್ರಿಗೆ ಜನರಿಗೆ ಲಾಭ ಸಿಗುವಂಥದ್ದಾಗಲಿ. ಒಂದು ಸಹಕಾರ.
ಕಾರ್ಯಕ್ರಮದಲ್ಲಿ ಕೆಎಂ ನಾಗರಾಜು, ಮಾದಪ್ಪ, ಶಿವಮಲ್ಲ ಶೆಟ್ಟಿ, ಜಯಶಂಕರಮೂರ್ತಿ, ರಾಜಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.